Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ಯುಗಾದಿ ಹಬ್ಬದ ಶಾಪಿಂಗ್ ಹೋಗ್ತಾ ಇದ್ದೀವಿ. ಹಬ್ಬ ಇನ್ನು ಎರಡೇ ದಿನ ಉಳಿದಿದೆ. ಸೊ ಇವಾಗ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಯಜಮಾನ್ರು. ನಂಗಲ್ಲ ಶಾಪಿಂಗು, ಅವ್ರಿಗೆ, ಅವರ ಇಬ್ಬರು ಸುಪುತ್ರರಿಗೆ ಮತ್ತು ನಮ್ಮ
ಮಕ್ಳಿಗೆ. ಇವ್ರು ಯಾಕೆ ಅಂದರೆ ಆ್ಯಕ್ಚುಲಿ ಇವ್ರು ಮೊದಲೇ ತಗೊಬಿಟ್ಟಿದ್ದಾರೆ ಬಟ್ಟೆ, ಶೂಸು, ಚಪ್ಪಲು
ಶೂಸ್. ಶೂಸ್ ಇವತ್ತು ಬಂತು, ಅದನ್ನು ಹೇಳ್ತವ್ರೆ.
ಎಲ್ಲ.
ಶೂ ಅಲ್ಲ, ಅದೊಂಥರ ಕ್ರಾಕ್ಸ್ ಟೈಪ್.
ಕ್ರಾಕ್ಸ್ ಯಾವುದೋ ಒಂದು ತಗೊಂಡಿದ್ಯಾ ತಾನೇ?
ಅದನ್ನು ತಗೋಬಿಟ್ಟೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಕೋಪ ಬಂದಿದೆ, ಆದರೆ ಅದು ಎಕ್ಸ್ಪ್ರೆಸ್ ಈ ಥರ ಮಾಡ್ತಿದ್ರೆ ಅಷ್ಟೆ.
ಆಮೇಲೆ ಮಾಂಗಲ್ಯ ಚೈನು ನೋಡಿ, ನಾವೆಲ್ಲ ಬರೀ ಬಟ್ಟೆಯಲ್ಲೇ ಸಮಾಧಾನ.
ನೋಡಿ ಫ್ರೆಂಡ್ಸ್, ಇನ್ನೂ ಹಾಕೊಂಡಿಲ್ಲ ಫ್ರೆಂಡ್ಸ್.
ಬರುತ್ತಲ್ಲ ಸೋಮವಾರ ಇನ್ನೇನು.
ಸೋಮವಾರ ಅಲ್ಲ, ಮಂಗಳವಾರ, ಹಬ್ಬ ಮುಗಿದ್ಮೇಲೆ
ಯಾವ್ದ ಮಂಗಳವಾರ ಬಂದರೆ ಇನ್ನೂ ಹಬ್ಬ ಇರ್ತದೆ.
ಇರುತ್ತಲ್ಲ.
ಹ್ಞೂ,
ನಿಮ್ಗೂ ಹಬ್ಬನೇ ವರ್ಷ ತೊಡ್ಕಲ್ವಾ?
ಹೌದು, ಮೇಯ್ನ್ ಇರೋದೇ ಅದಲ್ವಾ. ಇನ್ನೇ ನಾವಂತೂ ಇಸ್ಮಿಟ್ ಕಾರ್ಡ್ಸ್ ಆಡೋದು ಅವೆಲ್ಲ ಇಲ್ಲ.
ನಮ್ಮ ಕಡೆ ಎಲ್ಲ ಸ್ಪೇಟ್ಸು ಜಾಸ್ತಿ ಆಡ್ತಾರೆ,
ಹ್ಞೂ, ಆಡ್ತಾರೆ, ಬಟ್ ನಾವು ಅದೇ ಚಿಕ್ಕ ವಯಸ್ಸಿಂದನೂ ಅಷ್ಟೆ.
ಆದರೆ ನಮ್ಮ ಮನೇಲಿ ಯಾರೂ ಹೋಗಲ್ಲ, ನಮ್ಮ ಮನೇಲಿ ಯಾರೂ ಆಡಲ್ಲ.
ಹ್ಞೂ, ನಮ್ಮ ಅಪ್ಪ ಮೊದಲು ಆಡ್ತಾಯಿದ್ರು.
ಸೊ ಆಮೇಲೆ ಮಾವ ತುಂಬ ಕಲ್ಕೊಬಿಟ್ಟು ಬಿಟ್ಬಿಟ್ರಂತೆ, ಅದನ್ನು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ದುಡ್ಡು ಹೋದರೆ ಯಾರಿಗಾದ್ರೂ ಇಷ್ಟ ಆಗಲ್ಲ.
ನಮ್ಮ ಮಾವ ಇವತ್ತಾನೇ ಬಂದರು ಟ್ರಿಪ್ ಮುಗಿಸ್ಕೊಂಡು.
ವಿಡಿಯೋ ಕ್ಲಿಪ್ ಮಾಡಿದ್ದೀನಿ,
ನೀವು ಹೇಳ್ತೀರ ಬರೋದು ಹೇಳ್ತಿದ್ದೀರಾ?
ರೈಲ್ವೆ ಸ್ಟೇಷನ್ ಹತ್ರ.
ನಾನು ಮನೆಗೆ ಬಂದಿದ್ದೆ. ಏನು ಮೊಮ್ಮಕ್ಳಿಗೆ ಅಷ್ಟೊಂದು ತಿಂಡಿ ಎಲ್ಲ ತಗೊಂಡು ಒಂದು ಕಿಟ್ ಇದ್ದಿದ್ದು ಎರಡು ಕಿಟ್ ಮಾಡ್ಕೊಂಡು ಬಂದವ್ರೆ ನಮ್ಮ ಮಾವ.
ಹ್ಞೂ, ಮೊಮ್ಮಕ್ಳಿಗೆಲ್ಲ ಹೆಂಡ್ತಿಗೆ ತಗೊಂಡಿರೋದು ತಿಂಡಿ, ಜ್ಯೂಸ್
ಏನು ತಿಂಡಿ ಜ್ಯೂಸು ಮೊಮ್ಮಕ್ಳು ಲೇಸ್ ಎಲ್ಲ ಅಮ್ಮ ತಿಂತದ ಪಾಪ.
ಎಲ್ಲರಿಗೂ ಸೇರಿಸಿ.
ಸೊ ನಾವು ಏನು ದೀಪಗ್ಗೇನು ಮಾತಾಡೋಕೆ ಹೋಗಲಿಲ್ಲ. ಹೆಂಗಿತ್ತು ಮಾವ ಅಂತ ಕೇಳಿದೆ.
ಹ್ಞೂ,
ಅಯ್ಯೋ ಊಟ ಸರಿ ಇರಲಿಲ್ಲ ಕಣಮ್ಮ ಅಂತ ಹೇಳಿದ್ರು.
ಅದೇ ಹೇಳು.
ಅದಾದಮೇಲೆ ಬಂದು ಮಾತಾಡ್ಸೋಣ, ಈಗ ಆಲ್ರೆಡಿ 5:10 ಆಗ್ಬಿಟ್ಟಿದೆ, ನಾವು ಬೆಂಗ್ಳೂರಿಗೆ ಹೋಗಿ ಬರೋದು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಮಾವನ ಮನೇಲಿ ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಬರೋಕೆ ಹೋಗಿದ್ರು. ಮನೇಲಿ ಬಿಟ್ಬಿಟ್ಟು ನಮ್ಮ ಎರಡು ಮಕ್ಕಳು ನಮ್ಮ ಮಾವ ಹತ್ಕೊಂಡು ಫೋನ್ ಮಾಡಿದರು. ಯಾಕೆ ಅಂದರೆ ಅದ್ಯಾವುದೋ ಊರು ಇಂಡಿ, ಅಲ್ಲಿ ಪಾಪು ಕೊಳವೆ ಬಾವಿಗೆ ಬಿದ್ದೋಗ್ಬಿಟ್ಟಿತ್ತಲ್ಲ, ಅದನ್ನು ಇವ್ರು ಮೊಬೈಲಲ್ಲಿ ನೋಡ್ಬಿಟ್ಟು ನಾನು ಮಕ್ಕಳು ನೋಡಬೇಕು ಅಂತ ಹತ್ಕೊ ಫೋನ್ ಮಾಡಿದ್ರು.
ಹ್ಞೂ,
ಅದಕ್ಕೆ ಇಬ್ಬರೂ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ, ನೋಡ್ಕೊಳ್ಳಿ ಕಣ್ ತುಂಬ.
ಇನ್ನು ಎಷ್ಟು ಕೈಗೆ ಸಿಗಲ್ಲ, ಇನ್ನೂ 2 ದಿನ ಫುಲ್ ಬ್ಯುಸಿ.
ಸೊ ಅವ್ರ ತಾತನ ಜೊತೆ ಬ್ಯುಸಿ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಹೋಗಬೇಕು. ನಾನು ಹೊಸದು ಕ್ರಾಕ್ಸು ಶೂನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ತೋರಿಸ್ತೀನಿ. ನಾನಿದು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದು
ಹ್ಞೂ, ನೀನು ತಗೋತಿಯಲ್ಲ, ಅದನ್ನ ಒಂದು ಸ್ವಲ್ಪ ಲಿಂಕ್ ಹಾಕ್ಬಿಡು, ಯಾರು ತಗೊಳ್ಳೋರಿರೋ ತಗೋ.
ಹಾಕ್ತೀನಿ.
ಹಾಕ್ತೀನಿ ಫ್ರೆಂಡ್ಸ್. ಸೊ ಎಸ್, ಅಷ್ಟೇ. ಇವಾಗ ನಾವು ಹೋಗ್ತಾ ಇರೋದು ಗೋಪಾಲನ್ ಮಾಲ್ಗೆ, ಆ್ಯಸ್ ಯೂಶುವಲ್ ಶೋ ಆಫ್ಗೆ.
ಮಾಲ್ಗಲ್ಲ, ಆರ್ಕೆಟ್.
ಗೋಪಾಲನ್ ಆರ್ಕೆಡ್, ರಾಜರಾಜೇಶ್ವರಿ ಹತ್ರ ಇದೆಯಲ್ಲ.
ಅದೇ ಹತ್ರವಾಗಿ.
ಅಲ್ಲಿಗೆ. ಅಲ್ಲಿ ಹೋಗ್ಬಿಟ್ಟು, ಗೊತ್ತಿಲ್ಲ ಟ್ರಾಫಿಕ್ ಇರುತ್ತೋ ಇರಲ್ವೋ, ಹಬ್ಬ ಅಲ್ವಾ, ಪಕ್ಕ ಟ್ರಾಫಿಕ್ ಇರುತ್ತೆ. ನಾನು ಹೇಳ್ದೆ ಕಾರಲ್ಲಿ ಹೋಗೋದು ಬೇಡ ಅಂತ.
ಬೈಕಲ್ಲಿ ಸೆಕೆಲಿ ಆಗಲ್ಲ. ಆಮೇಲೆ ರೋಡ್ ಬೇರೆ ಇದ್ರಲ್ಲಿ ಹೋಗ್ಬೇಕು, ಸರ್ವಿಸ್ ರೋಡಲ್ಲಿ. ಇದಾದರೆ ಮೇನ್ ಇದ್ರಲ್ಲಿ ಕೆಂಗೇರಿ ಗಂಟ್ಲು ಆರಾಮಾಗಿ ಹೋಗ್ಬೋದು ಬೇಗ, ಅದಕ್ಕೆ.
ಓಕೆ ಗೈಸ್, ಅಲ್ಲಿ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಷ್ಟ. ಸೊ ನಾವು ಮಾಲ್ಗೆ ಎಂಟರ್ ಆದ ತಕ್ಷಣ ಬೇರೆ ಎಲ್ಲೂ ಟೈಮ್ ವೇಸ್ಟ್ ಮಾಡಲಿಲ್ಲ. ನಾವು ಶೋಫಲ್ಲೇ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದರಿಂದ ಸೆಕೆಂಡ್ ಫ್ಲೋರಲ್ಲಿರುವಂಥ ಮೆನ್ಸ್ ಶೋಫ್ಗೆ ಬಂದಿದ್ದೀವಿ. ಕಿಡ್ಸ್ ಹಾಗೆ ವುಮೆನ್ಸ್ ಬೇಕು ಅಂತಂದರೆ ತರ್ಡ್ ಫ್ಲೋರಲ್ಲಿ ಸಿನಿಮಾಸ್ ಇದೆಯಲ್ಲ, ಅಲ್ಲಿದೆ. ಸೊ ನೀವು ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು, ಕಲೆಕ್ಷನ್ಸ್ ಅಲ್ಲೂ ಚೆನ್ನಾಗಿರುತ್ತೆ. ಸೊ ಇಲ್ಲೆಲ್ಲ ಫಸ್ಟಿಗೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ನಮ್ಮ ಮನೆಯವ್ರಿಗೆ ಟ್ರಯಲ್ ನೋಡೋದಕ್ಕೆ ಅಂತ, ಅಂದರೆ ಒಂದೊಂದು ಒಂದೊಂದು ಬ್ರ್ಯಾಂಡ್ ಇರುತ್ತೆ. ಸೊ ನಾವು ಸೆಲೆಕ್ಟ್ ಮಾಡಿರೋದೇ ಎಲ್ಲ ಪರ್ಫೆಕ್ಟಾಗಿರುತ್ತೆ ಅಂತ ಅಲ್ಲ, ಸೈಜಸ್ ವೇರಿ ಇರುತ್ತೆ. ಸೊ ಅದಕ್ಕೆ ಅವ್ರು ಎಲ್ಲ ತಗೊಳ್ಳೋಕೆ ಮುಂಚೆ ನೀಟಾಗಿ ಟ್ರಯಲ್ ನೋಡಿ ಆಮೇಲೆ ತಗೋತಾರೆ. ಸೊ ಇದೇನು ತಗೊಂಡಿದ್ರು, ಇದು ನನಗೆ ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಕಾಲರ್ ಈ ಥರ ಇರೋದು ಇಷ್ಟ ಆಗಿತ್ತು ನನಗೆ. ಗೈಸ್, ನಾವು ಯಜಮಾನ್ರದ್ದು ಟ್ರಯಲ್ಸ್ ನೋಡ್ತಾ ಇದ್ದೀವಿ. ಇದು ಇಷ್ಟ ಆಯ್ತು ಫ್ರೆಂಡ್ಸ್ ನನಗೆ ಜಾಸ್ತಿ. ಇದಕ್ಕೆ ಆ್ಯಂಕಲ್ ಲೆಂತ್ದು ಜೀನ್ಸ್ ತಗೋಬೇಕು.
ಪಾಸ್ ಮಾಡು.
ಸೊ ಫ್ರೆಂಡ್ಸ್, ಫೈನಲಿ ನಾವು ಶಾಪಿಂಗ್ ಮುಗಿಸೋದು 7:30 ಆಗಿದೆ. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ, ಫುಲ್ ಟಯರ್ಡ್ ಆಗೋಯ್ತು. ಇನ್ನು ನಾವು ಪಾರ್ಕಿಂಗ್ ಏರಿಯಾದಲ್ಲೇ ಇದ್ದೀವಿ. ಮತ್ತು ನಮ್ಮ ಮನೆಯವ್ರಿಗೆ ತುಂಬ ಚೆನ್ನಾಗಿರೋದೆಲ್ಲ ಸಿಕ್ತು ಶರ್ಟ್ಸ್, ನಂಗೆ ಖುಷಿ ಆಯಿತು ಇವತ್ತು.
ನಿನ್ ಖುಷಿಗಿಂತ ನಮಗೆ
ಅಂದರೆ ಓ ಡೌ ಡೌ ರಾಜ. ಅಂದರೆ ನಾನು ಯಾವ ಥರ ಇಷ್ಟಪಡ್ತಾಯಿದ್ದೆ ಆ ಥರ ಸಿಕ್ತು. ಮತ್ತು ನೋಡಿ, ನಾನು ಹಾಕೊಂಡು ಅಲ್ಲಿ ಎಷ್ಟು ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಕಾಣ್ತಿತ್ತು. ಯಶುಗೂ ಅದೇ ಥರ ಕಾಲರಲ್ಲೂ ಸಿಕ್ತು. ಸೊ ಇಷ್ಟ ಆಯಿತು, ಎಲ್ಲರಿಗೂ ಚೆನ್ನಾಗಿರೋದು ಸಿಕ್ತು. ಅಷ್ಟೇ, ಆಲ್ಮೋಸ್ಟ್ ಹಬ್ಬದ ಶಾಪಿಂಗ್ ಎಲ್ಲ ಮುಗೀತು. ಡನ್. ಹಬ್ಬ ಮಾಡೋದಷ್ಟೇ ಇವಾಗ. ಸೊ ನಾಳೆ ನಾನು ಒಂದು ಸ್ವಲ್ಪ ಥ್ರೆಡ್ಡಿಂಗ್ ಮಾಡಿಸ್ಬೇಕು. ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಹೆವಿ ರಶ್ಶು ಮಾಲ್ ಫುಲ್ಲು ಅಲ್ವಾ?
ಸಿಕ್ಕಾಪಟ್ಟೆ.
ಫುಲ್ಲು ವೆಹಿಕಲ್ಸ್ ಫುಲ್ಲು ಇದೆ. ಅದಾದಮೇಲೆ ನೋಡಿ ಎಷ್ಟೊಂದಿದೆ, ತೋರಿಸ್ತೀನಿ ನೋಡಿ. ಫುಲ್ಲು ನಿಂತಿರೋದೇ ವೆಹಿಕಲ್ಸ್ ಎಕ್ಸಿಟ್ಗೆ. ನೀವು ನೋಡ್ಬೋದು, ಅಲ್ಲಿವರೆಗೂ ಇದೆ.
ಹಾಗೆ ನಿನ್ನ ಫ್ಯಾನ್ ಯಾರು ಸಿಕ್ಕಿದ್ರು ನಿನ್ನ ಸಬ್ಸ್ಕ್ರೈಬರ್?
ಹಾಂ, ಸಬ್ಸ್ಕ್ರೈಬರ್ ಸಿಕ್ಕಿರು, ಕೆಂಗೇರಿಯವರಂತೆ. ಹೆಸರು ಮರ್ತೋಯ್ತು ನನಗೆ. ಪಾಪ ಶಾಪಲ್ಲಿ ಬಂದು ಮಾತಾಡ್ಸಿದ್ರು. ನಮ್ಮ ಮಾವಂಗೂ ತೊಗೊಂಡಿದ್ದೀನಿ, ಯಶುಗೆ ಇವ್ರಿಗೆ ಇಬ್ರಿಗೂ ಶಾಪಲ್ಲೇ ತಗೊಂಡೆ. ಮತ್ತು ಸುಬ್ಬುಗೆ ಮಾತ್ರ ಟ್ರೆಂಡ್ಸಲ್ಲಿ ತಗೊಂಡೆ. ತೋರಿಸ್ತೀನಿ ಮನೆಗೆ ಹೋದ್ಮೇಲೆಲ್ಲ. ಮತ್ತು ನಮ್ಮ ಅತ್ತೆಗೆ ಎರಡು ನೈಟಿ ತಗೋ ರೀ, ನಡೀರಿ. ನಮ್ಮ ಅತ್ತೆಗೆ ಎರಡು ನೈಟಿ ತೊಗೋಬೇಕು. ಮತ್ತು ಬೆಡ್ಶೀಟ್ ಮೊನ್ನೆನೇ ನಾನು ಚಿಕ್ಕಪೇಟೆಲ್ಲೇ ತೊಗೊಬಂದಿದ್ದೆ, ಅದನ್ನು ಎತ್ಕೊಂಡೋಗಿ ಮನೆಗೆ ಹಾಕಬೇಕು. ಶಾಪಲ್ಲೇ ಉಳ್ಕೊಬಿಟ್ಟಿದೆ ಅದು, ಮರ್ತಿ ಮರ್ತಿ ಹೋಗ್ತಾಯಿದ್ದೀನಿ. ಸೊ ಏನೂ ತಿನ್ನೋಕ್ಕಾಗಿಲ್ಲ, ಎಲ್ಲಿ ನೋಡಿದ್ರು ರಷ್ಯ ಜನ. ಯಪ್ಪ, ಅದೆಲ್ಲಿರ್ತಾರಪ್ಪ ಜನ ಎಲ್ಲ. ಮಾಮೂಲಿ ಟೈಮ್ ಅಂದರೆ ಇಷ್ಟೊಂದು ಕ್ರೌಡ್ ಇರೋಲ್ಲ, ಹಬ್ಬ ಅಲ್ವಾ, ಅದಕ್ಕೆ ಕ್ರೌಡ್ ಜಾಸ್ತಿ. ಸೊ ಐಸ್ ಕ್ರೀಮ್ ತಿನ್ನೋಣ ಅಂತ ಹೋದ್ವಿ, ಅಲ್ಲಂತೂ ಒಂದು 50 ಜನ ಇದ್ದರು. ಮತ್ತು KFC ಅಲ್ಲೆಲ್ಲ ಹೋದ್ವಿ, ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ.
ಚೇಂಜ್ ಇದೆಯಾ ಪರ್ಸಲ್ಲಿ?
ಹ್ಞೂ. ಅಷ್ಟೇ ಫ್ರೆಂಡ್ಸ್, ಇವಾಗ ನಾವು ಏನಾದರೂ ತಿನ್ಕೊಂಡು ಹೋಗ್ಬೇಕು, ಯಾಕಂದರೆ ಬಾಯೆಲ್ಲ ಒಣಗೋಗ್ಬಿಟ್ಟಿದೆ. ನಮ್ಮ ಯಜಮಾನ್ರು ಬಟ್ಟೆ ಹುಡ್ಕಿ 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 ಸುಸ್ತಾಗೋಯ್ತು ನನಗೆ.
ನನಗೆ ಸುಸ್ತಾಗೋಯ್ತು.
13,000.
ಟ್ರಯಲ್ ರೂಮಲ್ಲೂ ಜನ ಜಾಸ್ತಿ, ಅದಿರೋದೇ ಮೂರು.
13,900 ರೂಪಾಯಿ ಬಿಲ್ ಮಾಡಿದ್ರು ಫ್ರೆಂಡ್ಸ್, ಅಪ್ಪ ಮಕ್ಕಳು ಸೇರಿಕೊಂಡು.
ಅಪ್ಪ ಮಕ್ಕಳು ಸೇರ್ಕೊಂಡು.
13,900 ರೂಪಾಯಿ ಬಿಲ್.
ನಿನ್ನ ಅಪ್ಪ ಇದು ಮಕ್ಳಿಗೆಲ್ಲ ತಗೊಂತ ಹೇಳಿನ.
ಸುಬ್ಬು ಬಿಟ್ಬಿಡು, ಸುಬ್ಬು ಸಪ್ರೇಟ್.
ಆಮೇಲೆ ಮಾವ.
ಮಾವ ಟೀ ಶರ್ಟ್ಸು ಪಾಪ.
ಅದೇ.
ಅಷ್ಟೇ. ತೋರಿಸ್ತೀನಿ ಫ್ರೆಂಡ್ಸ್, ಹಾಲ್ ಮಾಡ್ತೀನಿ. ಅಂದರೆ ಎಲ್ಲ ಮೆನ್ಸೆ, ನಂದೇನೂ ಇಲ್ಲ, ನಮ್ಮ ಅತ್ತೆದೇನೂ ಇಲ್ಲ. ಯಾಕಂದರೆ ನಾವೀಗ ಆಲ್ರೆಡಿ ಸ್ಯಾರಿ ತೊಗೊಂಡು ಸ್ಟಿಚಿಗೆ ಕೊಡೋದು ಲೇಟ್ ಆಗುತ್ತೆ ಅಂತ ಮೊದಲೇ ತೊಗೊಬಿಟ್ಟಿದ್ವಿ. ಸೊ ಅದನ್ನು ನಾನು ಸ್ಟಿಚಿಗೆ ಕೊಟ್ಟಿರೋ ತೋರಿಸ್ತೀನಿ.
ಕತ್ಲೆ ಆಗೋಗೈತೆ.
ಇನ್ನೇನು, 7:40 ಟೈಮು. ಕತ್ಲೆ ಆಗಿರೋದೇ ಗೊತ್ತಿಲ್ಲ. ನಮ್ಮ ಮನೆ ಮಾಲ್ ಒಳಗಡೆ ಸೇರ್ಕೊಂಡು. ನಮ್ಮ ಅಕ್ಕನ ಮನೆಗೆ ಹೋಗೋಣ, ಕುಮಾರಕ್ಕ ಮನೆಗೆ.
ಇವಾಗ?
ಲೇಟ್ ಆಗ್ಬಿಟ್ಟೆ.
ಅವ್ನು ಸುಬ್ಬು ಹಿಡ್ಕೊಂಡು ಹೊಡಿತಾನೆ ಅಷ್ಟೆ.
ನಮ್ಮ ಅಕ್ಕ ಪಾಪ ಯಾವಾಗ ಇಲ್ಲಿಗೆ ಬಂದರು ಬೈತಾಳೆ. ಏನು ಮಾಡೋದು ಅಕ್ಕ, ನೋಡ್ತಾ ಇರ್ತೀಯ ಗೊತ್ತು. ಬರ್ತೀನಿ ಇನ್ನೊಂದು. ಓಕೆನಾ? ಬಾಯ್. ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ. ನಾನು ಈ ಇದಕ್ಕೆ ಹೋಗ್ಬಿಟ್ಟು ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂದರೆ
ಎಲ್ಲಿ? ಎಂಪೈರ್.
ಎಂಪೈರ್ ಲೆಗಸಿ. ಅಲ್ಲಿ ಹೋಗಿ ಒಂದು ಮೊಜಿಟೋ ಕುಡ್ಕೊಂಡು ಹೋಗೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ.
ಸೊ ಫೈನಲಿ ಗೋಪಾಲನ್ ಮಾಲ್ ಅಥವಾ ಗೋಪಾಲನ್ ಮಾರ್ಕೆಟಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನನಗೆ ಶಾಪಲ್ಲಿ ಮಾತಾಡ್ಸಿದ್ದು ಬಂದು ಲಾವಣ್ಯ ಮ್ಯಾಮ್ ಅಂತ. ಸೊ thank you ma'am, ಮಾತಾಡ್ಸಿದ್ದಕ್ಕೆ ತುಂಬ ಖುಷಿ ಆಯಿತು. ಸೊ ಇಲ್ಲಿಂದ ಮುಂದೆ ಬಂದು ಎಂಪೆರರ್ ಲೆಗೆಸಿ, ಇದು ಕೆಂಗೇರಿ ಹತ್ತತ್ರ ಇನ್ನೇನು ರಾಜರಾಜೇಶ್ವರಿ ಹಾಸ್ಪಿಟಲ್ ಬರುತ್ತೆ ಅನ್ನುವಾಗ ಸಿಗುತ್ತೆ. ಸೊ ಯೂಶ್ವಲಿ ನಾವು ಬೆಂಗಳೂರಿಗೆ ಹೋದರೆ ಅಥವಾ ವಾಪಸ್ ಬರುವಾಗ ಇಲ್ಲೇ ಊಟ ಎಲ್ಲ ಮಾಡ್ಕೊಂಡು ಹೋಗೋದು. ತುಂಬ ಸರಿ ಹಳೆ ವ್ಲಾಗ್ಗಳಲ್ಲಿ ನೋಡಿರ್ತೀರ. ಸೊ ಲಾಸ್ಟು ಅಂದರೆ ನಾವು ಒಂದು 8 ಗಂಟೆ ಟೈಮಲ್ಲಿ ಇಲ್ಲಿಗೆ ಹೋಗಿದ್ವಿ. ಯಾರೂ ಅಷ್ಟಾಗಿ ಕ್ರೌಡ್ ಇರಲಿಲ್ಲ. ಸೊ ಅದಕ್ಕೆ ತುಂಬ ಬೇಗನೆ ಸರ್ವಿಸ್ ಕೊಟ್ಟರು. ಸೊ ನಾವು ಒಂದು ಚಿಕನ್ ಶವರ್ಮಾ ಹಾಗೆ ಬ್ಲೂ ಮೊಜಿಟೋ ಜೊತೆಗೆ ಒಂದು ಫಲೂದ, ಬಾಂಬೆ ಫಲೂದ ಆರ್ಡರ್ ಮಾಡಿದ್ವಿ. ನಾವು ಲಾಸ್ಟ್ ಟೈಮ್ ಬಂದಾಗ ಚಿಕನ್ ತವಾ ಶವರ್ಮಾ ಆರ್ಡರ್ ಮಾಡಿದ್ವಿ. ಅವರು ತವಾ ಶವರ್ಮಾ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಓಕೆ ಆಯಿತು ಅಂತ ಅಂದೆ. ಬಟ್ ಅದು ಒಂದು ಶವರ್ಮಾ ಇಷ್ಟು ದಪ್ಪ ಇತ್ತು, ಒಂದು 180 ಏನಲ್ಲ ಅದು. ಹೆವಿ ಇತ್ತು, ತಿನ್ನೋಕ್ಕೆ ಆಗಲಿಲ್ಲ, ಮನೆಗೆ ತಗೊಂಡೋಗಿದ್ವಿ. ಸೊ ಇವತ್ತು ಅದು ಬೇಡ, ಇದೇ ಬೇಕು ಅಂತ ಹೇಳಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ವಿ. ಮೊಜಿಟೋ ಒಂದು ಆರ್ಡರ್ ಮಾಡಿದ್ವಿ, ಇನ್ನೂ ಬಂದಿಲ್ಲ. ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ನಾವು ತಿನ್ನೋ ಅಷ್ಟರಲ್ಲಿ ಎಲ್ಲ ತಗೊಬಂದು ಕೊಟ್ಟರು, ತುಂಬ ಬೇಗನೆ ಕೊಟ್ಟರು. ಬಟ್ ಏನಂದರೆ ಮೊಜಿಟೋ ಏನು ಆರ್ಡರ್ ಮಾಡಿದ್ವಿ, ಅದೊಂದು ಸ್ವಲ್ಪ ಕಹಿ ಕಹಿ ಇತ್ತು, ಅಷ್ಟೊಂದು ಏನು ಚೆನ್ನಾಗಿ ಅನಿಸ್ಲಿಲ್ಲ ನನಗೆ. ಸೊ ಲಾಸ್ಟ್ ಟೈಮು ಎಲ್ಲ ಕೊಡ್ತಾಯಿದ್ರಲ್ಲ, ಹಾಗಿರಲಿಲ್ಲ. ಸೊ ಫೈನಲಿ ಮುಗಿಸ್ಬಿಟ್ಟು ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಇವಾಗ ನಾವು ಹೊಟ್ಟೆಗೆ ತಿನ್ಕೊಂಡು ಹೊರಟಿದ್ದೀವಿ. ಶವರ್ಮ ಚೆನ್ನಾಗಿತ್ತು, ಅದು ಬಿಟ್ಟರೆ ಫಲೂದ ಪರವಾಗಿಲ್ಲ. ಅದೇ ನಾನು ಏನು ಕುಡಿಬೇಕು ಅಂತ ಬಂದಿದ್ದೆ ಅದೇ ವರ್ಸ್ಟಾಗಿ ಮಾಡ್ಬಿಟ್ಟಿದ್ರು ಇವತ್ತು.
ಯಾಕೆ?
ಯಾಕೆಂದರೆ ಫುಲ್ಲು ಕಹಿ ಕಹಿ, ಮೊದಲು ಜಾಸ್ತಿ ಮಿಂಟ್ ಫ್ಲೇವರ್ ಇತ್ತು, ಜಾಸ್ತಿ ಹಾಕ್ಬಿಟ್ಟಿದ್ರು ಪುದೀನ ಮತ್ತು ನಿಂಬೆಹಣ್ಣು ಏನೋ ಇದು ಹಾಕ್ಬಿಟ್ಟಿದ್ರು ಅನ್ಸುತ್ತೆ. ಅದಕ್ಕೆ ಒಂಥರ ಕಹಿ ಕಹಿ. ಇಷ್ಟು ದಿನ ಇದ್ದಂಗೆ ಇರಲಿಲ್ಲ. ಬಟ್ ದುಡ್ಡು ಕೊಟ್ಟಿದ್ದೀವಲ್ಲ ಅಂತ ಕುಡಿದ್ಬಿಟ್ಟು ಬಂದೆ ಅಷ್ಟೆ.
<laughs>
ಅದೇನಂದರೆ ಒಂದು ಗಾದೆ ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ಮನೆಯವ್ರಿಗೆ.
ಏನಂತ?
ಹೇಳಿ.
ಅದೇ ಹೇಳಿ, ನನಗೆ ಗೊತ್ತಿಲ್ಲ, ನೀನು ಹೇಳ್ತಾ ಇದ್ದೀನಿ.
ಊಟ ತಟ್ಟೆಯಲ್ಲಿ
ತಟ್ಟೆಯಲ್ಲಿ ಊಟ ಬಿಡಬಾರ್ದು.
ತಟ್ಟೆಯಲ್ಲಿ ಊಟ ಇಲ್ಲದೆ ಇರೋಷ್ಟು ಬಡವರಾಗಬಾರ್ದಂತೆ, ತಟ್ಟೆಯಲ್ಲಿ ಊಟ ಬಿಡೋಷ್ಟು ಶ್ರೀಮಂತರಾಗಬಾರ್ದಂತೆ.
ಶ್ರೀಮಂತ.
ಅದಕ್ಕೆ ಬಿಡಲಿಲ್ಲ, ತಿಂದ್ಬಿಟ್ಟು ಬಂದೆ.
ಹ್ಞೂ.
ಅಷ್ಟೇ ಫ್ರೆಂಡ್ಸ್, ಏನಿಲ್ಲ. ನಮ್ಮ ಮನೇಲೂ ಅಷ್ಟೇ ಫ್ರೆಂಡ್ಸ್, ತಟ್ಟೆಲಿ ಊಟ ಬಿಡಲ್ಲ. ಅದು ಏನೇ ಜಾಸ್ತಿ ಆಗಿರೋ ತಿನ್ಬಿಡ್ತೀನಿ.
ತಟ್ಟೆಲಿ ಊಟ ಹಾಕ್ಬಿಡ್ತಾರೆ ಅಂದರೆ ನೀವು ಹೇಳಲ್ಲ ಕೇಳಲ್ಲ, ಎಷ್ಟು ಬೇಕು ಅಷ್ಟು ತುಂಬಿಟ್ಟು ಮಡಗ್ಬಿಟ್ರೆ ಯಾರ ಕೈಲಿ ತಿನ್ನಕ್ಕಾಯ್ತದೆ?
ಇವ್ರು ಒಂದೊಂದು ದಿನ ಒಂದೊಂದು ಥರ ಇರ್ತಾರೆ ಮೂಡು.
ಹೌದು, ಒಂದೊಂದು ದಿನ ಏನೋ ಸ್ನ್ಯಾಕ್ಸ್ ಏನೋ ತಿಂದಿದ್ರೆ ಹೊಟ್ಟೆ ಹಸ್ತಿರಲ್ಲ.
ಆದರೆ ನಮ್ಮ ಮನೆಯವರು ಒಂದು ಸ್ವಲ್ಪ ಊಟ ಬಿಡೋದು ಜಾಸ್ತಿ ತಟ್ಟೆಲಿ.
ಏನಿಲ್ಲ, ನೀವು ಹಾಕೊಟ್ರೆ ಕರೆಕ್ಟಾಗಿ ಬೇಕಾದ್ರೆ ಕೇಳ್ಬಿಟ್ಟು ಹಾಕಿಸ್ಕೊಂಡು ತಿಂತಾರೆ.
ಏನೋ ನನಗೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನ್ಸಿದ್ರೆ, ಬೈ ಚಾನ್ಸ್ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನ್ಸಿದ್ರೆ ನಮ್ಮ ಮನೆಯವ್ರು ಬಿಟ್ಟಿರೋದು ನಾನೇ ತಿನ್ಬಿಡ್ತೀನಿ ಅಲ್ವಾ ರೀ?
ಕಡಿಮೆ ಹಾಕಿದ್ರೆ. ನೀವು ಫಸ್ಟೇ ಜಾಸ್ತಿ ಹಾಕ್ಬಿಟ್ರೆ ತಿಂತೀನಿ, ಅದೆಲ್ಲ ಏನಿಲ್ಲ.
ಅಷ್ಟೇ ಫ್ರೆಂಡ್ಸ್, ತಟ್ಟೆಲಿ ಊಟ ಬಿಡಬೇಡಿ ಫ್ರೆಂಡ್ಸ್.
ಅಷ್ಟೇ.
ತುಂಬ ಜನ ಎಲ್ಲೋ ಇಲ್ಲಿ ಇಲ್ಲದೇ ಇರೋ ಕಷ್ಟಪಡ್ತಾ ಇರ್ತಾರೆ.
ಏನು ಗೊತ್ತಾ, ಫಸ್ಟೇನೆ ಸ್ವಲ್ಪ ಹಾಕ್ಬಿಡ್ಬೇಕು.
ಆಯ್ತು, ಇನ್ಮೇಲೆ ಹಾಕ್ತೀನಿ, ನೀನು ಟ್ಯೂಷನ್ ಮಾಡಬೇಡ ನೀಡಿ.
ಬೇಕು ಬೇಕು ಅನ್ಸಿದ್ರೆ ಕೇಳ್ಬಿಟ್ಟು ಹಾಕಿಸ್ಕೊಂಡು ತಿಂತಾರೆ. ನೀವು ಫಸ್ಟೇ ಇದು ಜಾಸ್ತಿ ಹಾಕ್ಬಿಟ್ರೆ ಅದು ವೇಸ್ಟ್ ಆಗ್ತದೆ.
ನನ್ನ ಚೆಲುವಿನ ಚಿತ್ರದಲ್ಲಿ ಗಣೇಶ್ ತಿರುಗ್ತಾನೆ.
ಮೂವಿ ನೋಡಿದ್ಯಾ? ಮೂವಿ ನೋಡಿದ್ಯಾ ಅದು?
ಓ,
ಮತ್ತೆ ಅದರಲ್ಲಿ ಹುಡುಗ ಹೌದು, ಹುಡುಗಿ ಅಲ್ಲ.
ಹಂಗೂ ಅರ್ಥ. ಎಸ್ ಫ್ರೆಂಡ್ಸ್, ಇವಾಗ ಬಂದಿದ್ದೀವಿ ರಾಜರಾಜೇಶ್ವರಿ ಹಾಸ್ಪಿಟಲ್ ಹತ್ರ. ಎಕ್ಸ್ಪ್ರೆಸ್ ವೇಲ್ ಹೋಗ್ತಾ ಇದ್ದೀವಿ. ಎಕ್ಸ್ಪ್ರೆಸ್ ವೇಲ್ ಹೋದ್ರೆ 10 ಮಿನಿಟ್ಸ್ಗೆಲ್ಲ ಬಿಡದಿ ರೀಚ್ ಆಗ್ಬಿಡ್ತೀವಿ.
ಹ್ಞೂ.
ಇದು ಸಬ್ವೆ ಅಂದರೆ ಸರ್ವಿಸ್ ರೋಡಲ್ಲಿ ಹೋದರೆ ಒಂದು ಅರ್ಧ ಗಂಟೆ ಬೇಕು ಅಲ್ವಾ?
ಹ್ಞೂ, ಚುಪ್ಪು ಕಾಯ್ತಾ ಇರ್ತಾನಲ್ಲ.
ಸ್ವಲ್ಪ ಅಂದರೆ ನಮ್ಮ ಮಾವ ಬಂದಿದ್ದು ಲೇಟ್ ಅಲ್ವಾ, ನಮ್ಮ ಅತ್ತೆಗೆ ಹೇಳ್ಬಿಟ್ಟೆ ಬಂದಿದ್ದೆ.
ಏನಪ್ಪ ಅಂದರೆ ನಾವು ಯಾಕೆ ಇದೇ ಇದ್ರಲ್ಲಿ ಹೋಗ್ತೀವಿ ಅಂದರೆ, ಬಿಡದಿಗೂ ಅಷ್ಟೊಂದು ದುಡ್ಡು ಕೊಟ್ಟಿದ್ರೆ ನಾವು ಒಂದು ಇದು ಫಾಸ್ಟಾಗಿ ಇದು ಮಾಡಿಸ್ಕೊಬಿಟ್ಟಿದ್ವಿ ಕಾರ್ಡು, ಅಂದರೆ ಲೋಕಲ್ ಕಾರ್ಡ್.
ಕಾರ್ಡ್ ಲೋಕಲ್, ನಾವು ಲೋಕಲ್ ಪೀಪಲ್ ಅಲ್ವಾ?
ಹ್ಞೂ.
ಅಂದರೆ ಈ ಟೋಲ್ ಏನಿದೆ ಇದಕ್ಕೆ ನಾವು ಲೋಕಲ್ ಪೀಪಲೇ.
ಹ್ಞೂ.
ಸೊ ಅದಕ್ಕೆ ಆಮೇಲೆ ಅದೇ ಸುಬುದ್ಗೂ ಅಂದರೆ ಅವನು ಇರ್ತಾನೆ. ಮತ್ತು ನಮ್ಮ ಅತ್ತೆಗೆ ಹೇಳ್ಬಿಟ್ಟೆ ಬಂದಿದ್ವಿ ನಾವು ಲೇಟ್ ಆಗುತ್ತೆ ಅಂತ. ಮತ್ತು ಅವರೂ ಮಕ್ಳಿಗೆ ಬಟ್ಟೆ ತಂದಿಲ್ಲ ಅಂತ ಬೈತಾ ಇದ್ರು, ಹೋಗಿಲ್ಲ ಹೋಗಿಲ್ಲ. ನಮಗೇನಂದರೆ ಯುಗಾದಿನೇ ಗ್ರ್ಯಾಂಡು. ಬೇರೆ ಎಲ್ಲ ಹಬ್ಬಗಳು ಕಂಪೇರ್ ಮಾಡಿದ್ರೆ ಯುಗಾದಿ ಹಬ್ಬನೇ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು. ಸೊ ಯಾವ ಹಬ್ಬ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಯುಗಾದಿ ಹಬ್ಬ ಅಂತೂ ಪಕ್ಕ ಮಾಡ್ತೀವಿ. 3 ಡೇಸ್ ಕಂಪ್ಲೀಟಾಗಿ ಮಾಡ್ತೀವಿ. ಸೊ ಅದಕ್ಕೆ ಕಂಪ್ಲೀಟ್ ಶಾಪಿಂಗ್ ಆಯಿತು. ಮೇ ಬಿ ವ್ಲಾಗ್ ಲೆಂತಿ ಆಗ್ಬೋದು, ಆದರೆ ಇದೇ ವ್ಲಾಗಲ್ಲಿ ಹಾಲ್ ಶೇರ್ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಏನೂ ತಗೊಳ್ಳಲ್ಲ, ಯಾಕಂದರೆ ನಮ್ಮ ಮಾವನೇ ಜಾಸ್ತಿ ತಗೊಬಂದ್ಬಿಟ್ಟಿದ್ದಾರೆ ಎಲ್ಲ ತಿಂಡಿಗಳು, ಹಣ್ಣುಗಳು ಎಲ್ಲ.
ಹ್ಞೂ.
ಅದೇ ಖಾಲಿ ಮಾಡಲಿ, ಆಮೇಲೆ ನೋಡೋಣ ಅಷ್ಟೇ, ಹೋಗೋಣ.